ಬೆಂಗಳೂರು ಟು ಬಾಂಬೆಗೆ ಏನದಂದ್ರೆ ಹೊಸ ರೈಲು ಗಾಡಿ ಅನುಮತಿ ಸಿಕ್ಕಿರ್ತಕ್ಕಂಥ ಕೇಂದ್ರ ಸರ್ಕಾರದಿಂದ ನಾವು ಸ್ವಾಗತ ಕೋರ್ತೀವಿ. ಇವತ್ತು ಚಿತ್ತಾಪುರ ರಸ್ತೆಯಲ್ಲಿರ್ತಕ್ಕಂಥ ಆಂಜನೇಯ ದೇವಸ್ಥಾನದಲ್ಲಿ ನಾವೆಲ್ಲ ಚರ್ಚೆ ಮಾಡಿದ್ವಿ. ಆದ್ರೆ ಏನದ, ಈ ರೈಲು ಗಾಡಿಯನ್ನ ಧಾರವಾಡ, ಹುಬ್ಳಿ, ತುಮಕೂರು ಮಾರ್ಗವಾಗಿ ಹೋಗ್ಬೇಕಾಗ್ತಕ್ಕಂಥದ್ದು ವಿಷಯ ಚರ್ಚೆ ಆಗಿರ್ತಕ್ಕಂಥದ್ದು. ಇದು ನಾವು ಖಂಡಿಸ್ತೀವಿ. ಮೊದಲೇ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಹೋಗಿ ಕಲ್ಯಾಣ ಕರ್ನಾಟಕ ಮಾಡಿ ಇದನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಅಂತಕ್ಕಂಥ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಕಡೆಗೆ ಚುನಾವಣೆ ಟೈಮೇ ಹೇಳಿದ್ರು. ಆದ್ರೆ ಇವು ಮೂರು ಜಿಲ್ಲೆ ಏನದ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗೆ ಈಗ ಉದ್ಯಾನ ಎಕ್ಸ್ಪ್ರೆಸ್ ಬಿಟ್ರೆ ಮತ್ತೆ ಯಾವ ಟ್ರೈನ್ ಇಲ್ಲ ಬಾಂಬೆ ಟು ಬೆಂಗಳೂರು ಹೋಗ್ತಕ್ಕಂಥ ಇದೊಂದು ಗಾಡಿಯನ್ನ ನಮಗ ಯಾದಗಿರಿ, ರಾಯಚೂರು, ಕಲಬುರಗಿ ಮಾರ್ಗವಾಗಿ ಓಡಿಸಿದ್ರೆ ಈ ಭಾಗದ ಜನಗಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯದ. ಮಾನ್ಯ ಕೇಂದ್ರ ಸಚಿವರು ಮತ್ತು ಪ್ರಧಾನಮಂತ್ರಿ ಅವರು ದಯವಿಟ್ಟು ಈ ರಸ್ತೆ ಮಾರ್ಗವಾಗಿ ಈ ಹೊಸ ಟ್ರೈನ್ ಸೂಪರ್ ಫಾಸ್ಟ್ ಅನ್ನು ಓಡಿಸ್ತಕ್ಕಂಥ ಕೆಲಸ ಮುಂದಾಗಬೇಕು. ಯಾವುದೋ ಒಂದು ಬಲಿಷ್ಠ ಇರತಕ್ಕಂಥ ರಾಜಕಾರಣಿಗಳು ಮತ್ತು ಮುಂದುವರ್ತಕ್ಕಂಥ ಜಿಲ್ಲೆಗಳಿಗೆ ಈ ಸವಲತ್ತು ಕೊಟ್ರೆ ಅವ್ರಿಗೆ ಅನುಕೂಲ ಆದ. ಹಿಂದೆ ಇರತಕ್ಕಂಥದ್ದು ಯಾವ್ದು ಕಟ್ಟಕಡ ವ್ಯಕ್ತಿ ಜಾಸ್ತಿ ಸಂಪರ್ಕ ಮತ್ತು ಇಲ್ಲಿ ಇರ್ತಕ್ಕಂಥ ಆದಾಯ ನೋಡಿಕೇಸಿ ಇಲ್ಲಿ ಮಾಡಿದ್ರೆ ಮಾತ್ರ ಈ ಭಾಗಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಕೇಂದ್ರದ ರೈಲ್ವೆ ಸಚಿವರಿಗೆ ಮತ್ತು ಡಿ ಆರ್ ಎಂ ಯಾವುದೋ ಯಾತಿ ಡಿ ಆರ್ ಎಂ ಕಲಬುರಗಿ ಮತ್ತು ರಾಯಚೂರು ಗುಂತಕಲ್ದವರಿಗೆ ನಂದೊಂದು ಮನವಿ ಅದ. ನಮ್ಮ ಮನವಿಗೆ ಸ್ಪಂದಿಸಿದ್ರೆ ಸರಿ, ಸ್ಪಂದಿಸಲಿಲ್ಲ ಅಂದ್ರೆ ಹಿರಿಯರು, ಯುವಕರು ಎಲ್ಲರೂ ಎಲ್ಲ ಸೇರಿ ರೈತರು ಸೇರಿಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾದಂತ ಅಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ. ಇಂದು ಯಾದಗಿರಿ ನಗರದ ಚಿತ್ತಾಪುರ ರಸ್ತೆಯಲ್ಲಿರ್ತಕ್ಕಂಥ ಆಂಜನೇಯ ದೇವಸ್ಥಾನ ಆವರಣದಲ್ಲಿ ಇವತ್ತು ನಾವು ಇವತ್ತು ಮಾತಾಡೋದ ಉದ್ದೇಶ ಏನದಂದ್ರೆ, ಕೇಂದ್ರ ಸರ್ಕಾರ ಬಹಳ ದಿನಗಳ ಬೇಡಿಕೆ ಏನದಂದ್ರೆ ಹೊಸ ಒಂದು ಸೂಪರ್ ಫಾಸ್ಟ್ ರೈಲು ಗಾಡಿಗಳನ್ನ ರೈಲು ಗಾಡಿಯನ್ನು ಬಿಡಲಿಕ್ಕೆ ಸನ್ಮತಿ ಸೂಚಿರ್ತಕ್ಕಂಥದ್ದು ಇದು ನಮ್ಮ ಒಳ್ಳೆಯ ಬೆಳವಣಿಗೆ. ಆದ್ರೆ ಏನದಂದ್ರೆ ಈಗ ಮುಂದುವರೆದಂತ ಜಿಲ್ಲೆಗಳ ಮಾರ್ಗವಾಗಿ ಹೋಗ್ತಕ್ಕಂಥದ್ದು ಇದು ನಾವು ಸಂಪೂರ್ಣ ಯಾದಗಿರಿ ಜಿಲ್ಲೆ ಅಂತ ಖಂಡಿಸ್ತೀವಿ. ಯಾಕಂದ್ರೆ ಧಾರವಾಡ, ಹುಬ್ಬಳ್ಳಿ, ತುಮಕೂರು ಆ ಭಾಗದಿಂದ ಬೆಂಗಳೂರು, ಬಾಂಬೆ ಹೋಗ್ತಕ್ಕಂಥ ರೂಟ್ ಮಾಡ್ತಕ್ಕಂಥ ಕೆಲಸಕ್ಕೆ ಕೆಲವು ರಾಜಕಾರಣಿಗಳು ಕುತಂತ್ರ ಆದಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅದ. ಮೊದಲೇ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಕಲ್ಯಾಣ ಕರ್ನಾಟಕ ಹಿಂದುಳಿದ ಅಂತ ಹೈದರಾಬಾದ್ ಕರ್ನಾಟಕ ಒಯ್ದು ಕಲ್ಯಾಣ ಕರ್ನಾಟಕ ಮಾಡ್ಯಾರ. ಅಂದ್ರೆ ಕಲ್ಯಾಣ ಕರ್ನಾಟಕ ಮಾಡಿದ ಮ್ಯಾಕ ಬೆಂಗಳೂರು ಟು ಬಾಂಬೆ ಏನದಂದ್ರೆ ಉದ್ಯಾನ ಎಕ್ಸ್ಪ್ರೆಸ್ ಬಿಟ್ರೆ ಮತ್ತೆ ಯಾವ ಗಾಡಿ ಇಲ್ಲ. ಇಪ್ಪತ್ನಾಲ್ಕು ತಾಸು ಬೇಕದು ಜರ್ನಿ. ಅದರಲ್ಲಿ ಈ ಇದೇ ಟ್ರೈನ್ ಏನದ ಈ ಭಾಗದಿಂದ ಹೋದ್ರೆ ನಮಗ್ ಅನುಕೂಲ ಆಗ್ತಕ್ಕಂಥದ್ದು. ಒಂದೇನದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ಮಾರ್ಗದಿಂದ ಹೋದ್ರೆ ರಾಯಚೂರು ಹತ್ತದ, ಯಾದಗಿರಿ ಮತ್ತು ಬಾಂಬೆ ಅತಿ ಹೆಚ್ಚಿನ ಜಿಲ್ಲೆ ಮೂರು ಜಿಲ್ಲೆಯಿಂದ ಸಾಕಷ್ಟು ಜನ ಬಾಂಬೆ, ಬೆಂಗಳೂರು ಹೋಗ್ತಕ್ಕಂಥ ಜನ ಗುಳೆ ದುಡ್ಲಕ್ಕೆ ಹೋಗ್ತಾ ಅವರಿಗೆ ದಿನನಿತ್ಯ ಪರಿಸ್ಥಿತಿ ಬಹಳ ಗಂಭೀರ ಅದ. ಅಂತದನ್ನು ಮಾಡೋದನ್ನ ಬಿಟ್ಟು ಆ ಟೈಪ್.
ಹಾಕಿ ಚಿಕಿತ್ಸೆಗೆ ಹೋಗ್ತಾರ, ಅವ್ರಿಗೆ ಕೂಡ ಅನುಕೂಲ ಆಗ್ತದ. ಅದಕ್ಕೆ ಈ ಭಾಗದಿಂದ ಹೋದ್ರೆ ಅನುಕೂಲ ಆಗ್ತದ ಅಂತಕ್ಕಂಥದ್ದು ನಮ್ಮ ಹೋರಾಟ ಅದ. ದಯವಿಟ್ಟು ನಮ್ಮ ಮನವಿಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆಗಿರ್ಬೋದು, ರೈಲ್ವೆ ಸಚಿವರಾಗಿರ್ಬೋದು ಮತ್ತು ಈ ಡಿ ಆರ್ ಎಂ ಗುಂತಕಲ್ಲು ಮತ್ತು ಸೊಲ್ಲಾಪುರದ ಸ್ಪಂದಿಸಿ ಈ ಭಾಗದಿಂದ ಓಡಿಸಿದ್ರೆ ಅನುಕೂಲ ಆಗ್ತದ. ಈ ಅರ್ನಿಂಗ್ನು ಹೆಚ್ಚಿಗೆ ನಮ್ಮ ಇದರಿಂದ ಏನಾದ್ರು ಕಲೆಕ್ಷನ್ ಏನಾದ ಜಾಸ್ತಿ ಇದ್ರು ಕೂಡ ನಾವು ನಿರ್ಲಕ್ಷ್ಯ ಮಾಡ್ತಕ್ಕಂಥ ಕೆಲಸ ಆಗ್ಲಕ್ಕಂತ ಆಗಬಾರ್ದು. ಆಗಿದ್ರೆ ಮುಂದಿನ ದಿವಸದಲ್ಲಿ ಹೋರಾಟ ಮಾಡುವುದಾಗಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದೇವೆ.
अस्सलाम नमस्ते। ನಾನು ಮೊಹಮ್ಮದ್ ಸಲೀಂ, ಗಿರಿನಾಡು ಸಂಘದ ತಾಲೂಕು ಅಧ್ಯಕ್ಷ. बोलने की एक बात है कि बम्बई टू बेंगलुरु नया गाड़ी छूट रहा है, वो गाड़ी हमारे यादगिर होते हुए गए तो बहुत अच्छा लगता है। अभी क्या है कि वो गाड़ी बेलगांव हुबली वो साइड से जाने वाला है बोल के सुने हमें। वो गाड़ी हमारे साइड छोड़ना, गुलबर्गा, यादगीर, गुंतकल होते हुए जाएंगे। यहाँ के लोग बम्बई और बेंगलुरु के लिए बहुत जाते हैं कमाने के लिए, और इसीलिए वो गाड़ी यहाँ पर जाएगी, यहाँ यादगीर होते हुए तो हम लोग को बहुत अच्छा होता है। और नहीं तो क्या है, हमारे उमेश अन्ना के नेतृत्व में हम बड़ा होराट करेंगे। क्या है कि अगर तुम यहाँ गाड़ी नहीं छोड़ेंगे हमारे यादगीर टू बम्बई के लिए, तो हम सब गिरिनाड संघ वाले और हमारे गौरव अध्यक्ष उमेश अन्ना के थ्रू हमें और बड़ा उग्र होराटा करने के लिए आपको सूचना देते हैं। आपको विनती है कि हमको ये गाड़ी इस लाइन से छोड़ना है। यहाँ पर लोग बहुत जाते हैं बेंगलुरु, बम्बई, इसलिए हम लोग सब मिलके यहाँ एक आंजनेय गुड़ी के पास हम लोग एक मीटिंग लिए हुए हैं। अगर आप नहीं खड़े करेंगे गाड़ी तो हम आगे बहुत उग्र होराटा करेंगे।
तुम्हारा नाम?
नमस्ते, मेरा नाम मोहम्मद सलीम।
ಯಾದಗಿರಿ ನಗರದ ಹನುಮಾನ್ ದೇವಸ್ಥಾನದ ಆವರಣದಲ್ಲಿ ಇದು ಹುಬ್ಬಳ್ಳಿ ಟು ಬೆಂಗಳೂರು ಒಂದು ಸ್ಪೆಷಲ್ ಟ್ರೈನ್ ಏನದ ಮಂಜೂರು ಆಗ್ಯದಂತ ಈಗ ತಾನೇ ನಾವು ಸುದ್ದಿ ಕೇಳೀವಿ. ಆದ್ರೆ ಆ ಕಡೆ ಎಲ್ಲ ಶ್ರೀಮಂತ ಜಿಲ್ಲೆಗಳು ಅವವು ಏನ್ರಿ, ಹುಬ್ಬಳ್ಳಿ, ಧಾರವಾಡ ಅವೆಲ್ಲ ಶ್ರೀಮಂತ ಏರಿಯಾ. ಇಲ್ಲೆಲ್ಲ ಯಾದಗಿರಿ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಯಾದಗಿರಿ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ರಾಯಚೂರು ಜಿಲ್ಲೆ ಈ ಭಾಗದವ್ರು ಎಲ್ಲರೂ ಕೂಲಿ ಕಾರ್ಮಿಕರು ಜಾಸ್ತಿ ಅರ. ಏನು ಕೂಲಿ ಮಾಡ್ಲಕ್ಕೆ ಹೋಗ್ಲಬೇಕಂತಂದ್ರೆ ಒಂದು ಹೆಣ್ಮಕ್ಳು ಏರ್ತಾರ, ಎರಡು ಮಕ್ಳು ತೆಳಗಿರ್ತಾವ. ಏನು ಅಲ್ಲೇ ಗುಳಾಡ್ತಾವ ಮಕ್ಕಳು ಕೆಳಗೆ ನಿಂತ. ನಮ್ಮ ಹಿರಿಯರ ಸತಿಗೆ ರಿಸರ್ವೇಷನ್ ಇಲ್ಲ, ಮತ್ತು ಸ್ಲೀಪರ್ ಕೋಚಿಗಿಲ್ಲ, ಎ ಸಿಗನ ಸಿಗೋದಿಲ್ಲ. ಒಟ್ಟ ಪೂರ ಏನದ ನಮ್ಮ ಏರಿಯಾ ಏನದ ಇದು ಯಾದಗಿರಿ, ರಾಯಚೂರು, ಗುಲ್ಬರ್ಗ ಏರಿಯಾದ ಪೂರ ಬಡತನ ಹಿಂದುಳಿದ ಪ್ರದೇಶ ಅದ. ಹಿಂದುಳಿದ ಪ್ರದೇಶಕ್ಕೆ ಏನದ ಅನುಕೂಲ ಮಾಡಿಕೊಡ್ಬೇಕು. ಬಲಿಷ್ಠ ಮಂತ್ರಿ ಮಾತು ಕೇಳಿ ಏನದ ಅವ್ರು ಹೇಳ್ದಂಗೆ ಮನ್ಸಿಗೆ ಬಂದ ಕಡೆ ಹಾಕ್ತಾರೆ ಅವರು. ರೂಟ್ ನೋಡೋದಲ್ಲ, ಸರ್ವೆ ನೋಡೋದಲ್ಲ, ಏನು ಏನೂ ನೋಡೋದಲ್ಲ ಅವರು. ಏನ್ರಿ ಒಟ್ಟು ಅವರು ಲೆಟ್ರ್ ಕೊಡೋಣ ಒಮ್ಮೆಗೆ ಮಂಜೂರಿ ಮಾಡಿಬಿಡ್ತಾರೆ. ಕೇಂದ್ರ ಸರ್ಕಾರದವರು ರೈಲ್ವೆ ಲೈನ್ ಹಾಕ್ಬೇಕಾದ್ರೆ ಸರ್ವೆ ಮಾಡ್ಬೇಕು. ಎಲ್ಲಿ ಯಾವ ಸ್ಟೇಷನ್ಲಿಂದ ಯಾವ ಸ್ಟೇಷನ್ ತನಕ ಟ್ರಾನ್ಸಾಕ್ಷನ್ ಜಾಸ್ತಿ ಅದ, ಎಲ್ಲಿಂದ ಎಲ್ಲಿಗೆ ಬೆಂಗಳೂರು ಬೆಂಗಳೂರಿಗೆ ಬಾಂಬೆಗೆ ಹೋಗೋಷ್ಟು ಸಾಕಷ್ಟು ಜನ ರೀ ಭಾಗದಾಗ. ಅದನ್ನು ರದ್ದುಪಡಿಸಿ ಆ ಟ್ರೈನ್ ಏನದ ನಮ್ಮ ಭಾಗಕ್ಕೆ ಬಿಟ್ರೆ ಮಾತ್ರ ಭಾಳ ಒಳ್ಳೇದಾಗ್ತದ. ಒಂದು ವೇಳೆ ಬಿಡ್ಲಿಲ್ಲಪ್ಪ ಅಂದ್ರೆ ಉಗ್ರ ಹೋರಾಟ ಮಾಡ್ಲಕ್ಕೆ ನಾವು ತಯಾರಿವಿ.
ನಿಮ್ಮ ಹೆಸರು?
ನಾಗರೆಡ್ಡಿ ಮಾಲಿ ಪಾಟ್ಲಿ, ಯಾದಗಿರಿ.